Hello, welcome back to Shreeja Creations. Friends, ಇವತ್ತು ನಾನು ಮನೆಯಲ್ಲೇ ಬೇಕ್ರಿ ಸ್ಟೈಲ್ ಬೆಣ್ಣೆ ಮುರುಕು ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವ ಪದಾರ್ಥಗಳು: 3 ಗ್ಲಾಸ್ ಅಕ್ಕಿ ಹಿಟ್ಟು, 1 ಗ್ಲಾಸ್ ಪುಟಾಣಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, 3 ಚಮಚ ಖಾರದ ಪುಡಿ, 2 ಚಮಚ ಎಳ್ಳು, ಬಿಳಿ ಎಳ್ಳು ತೊಗೊಂಡಿದ್ದೀನಿ, 1 ಚಮಚ ಅಜ್ವೈನ್ ಅಂದರೆ ಓಂಕಾಳು ಅಂತೀವಲ್ಲ ಅದು. ಬೆಣ್ಣೆ ಮುರುಕು ಮಾಡೋದ್ರಿಂದ ಅದಕ್ಕೆ ಬೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇದು ಮನೆಯಲ್ಲೇ ಮಾಡಿರುವ ಫ್ರೆಶ್ ಬೆಣ್ಣೆ, 2ರಿಂದ 3 ಚಮಚ ತೊಗೊಂಡಿದ್ದೀನಿ. ಮತ್ತು ಚಿಟಿಕೆ ಅರಿಶಿನ ಪುಡಿ. ಈ ಎಲ್ಲ ಪದಾರ್ಥಗಳನ್ನ ಈಗ ಒಂದು ಪಾತ್ರೆಗೆ ಹಾಕ್ಕೊಳ್ಬೇಕು. ಮೊದಲಿಗೆ 3 ಗ್ಲಾಸ್ ಅಕ್ಕಿ ಹಿಟ್ಟನ್ನ ಹಾಕ್ತಾಯಿದ್ದೀನಿ, ನೋಡ್ತಾ ಇದ್ದೀರಾ. ಫಸ್ಟು ಅಕ್ಕಿ ಹಿಟ್ಟು, ನಂತರ 1 ಗ್ಲಾಸ್ ಕಡಲೆ ಹಿಟ್ಟು, ಅಂದರೆ ಹುರುಗಡಲೆ ಪುಡಿ ಅಂತೀವಲ್ಲ, ಪುಟಾಣಿ ಹಿಟ್ಟು, ಅದನ್ನು ತೊಗೊಂಡಿದ್ದೀನಿ. ಇದು ಹುರುಗಡಲೆ ಪುಡಿ. ಈಗ ಇದಕ್ಕೆ ಖಾರ ಪುಡಿ, ಎಳ್ಳು, ಉಪ್ಪು, ಅಜ್ವೈನ್ ಮತ್ತು ಚಿಟಿಕೆ ಅರಿಶಿಣ ಹಾಕಿ ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ತಗೊಂಡಿರುವಂತಹ ಬೆಣ್ಣೆನ ನಾನು ಡೈರೆಕ್ಟ್ ಹಾಕ್ಕೊಳ್ಳೋದಿಲ್ಲ, ಅದನ್ನು ಸ್ವಲ್ಪ ಕರಗಿಸಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಹಾಗಾಗಿ ಅದು ಬಿಸಿ ಇರೋದ್ರಿಂದ ನಾನು ಒಂದು ಚಮಚ ಸಹಾಯದಿಂದ ಹಿಟ್ಟು ಮತ್ತು ಬೆಣ್ಣೆ ನೀಟಾಗಿ ಮಿಕ್ಸ್ ಆಗೋ ರೀತಿ ಕಲಿಸ್ಕೊಳ್ತಾ ಇದ್ದೀನಿ. ಇದನ್ನು ನೀಟಾಗಿ ಗಂಟು ಇರ್ದಿರೋ ಥರ ಕಲಿಸ್ಕೊಂಡ್ಮೇಲೆ ನೋಡ್ತಾ ಇದ್ದೀರಾ ಯಾವ ರೀತಿ ಕಲಿಸ್ಕೊಳ್ತಾ ಇದ್ದೀನಿ. ಒಂದು ಚೂರು ಗಂಟು ಇರಬಾರ್ದು ಎಲ್ಲೂ, ಅಷ್ಟು ಚೆಂದ ಮಿಕ್ಸ್ ಆಗಬೇಕು. ಈಗ ಸ್ವಲ್ಪ ಹಿಟ್ಟನ್ನು ಕೈಯಲ್ಲಿ ಮುಟ್ಟಿಗೆ ಮಾಡಿ ನೋಡಿದರೆ ಅದು ಉಂಡೆ ಆಕಾರ ಆಗಬೇಕು. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿ ಆದರೆ ಇದು ಕರೆಕ್ಟ್ ಕನ್ಸಿಸ್ಟೆನ್ಸಿ. ಈ ಸಮಯದಲ್ಲಿ ನಾವು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಹಿಟ್ಟನ್ನು ನಾದ್ಕೊಳ್ಬೇಕು. ಭಾಳ ಮೆತ್ತಗೆ ನಾದ್ಕೊಳ್ಬಾರ್ದು. ಮೆತ್ತಗೆ ನಾದ್ಕೊಂಡ್ರೆ ಚಕ್ಲಿ ಮೆತ್ತ ಮೆತ್ತಗನೇ ಆಗೋಗುತ್ತೆ. ಸ್ವಲ್ಪ ಗಟ್ಟಿಗೇ ಇರಬೇಕು. ಹಾಗಾಗಿ ನಾನು ಇದನ್ನು ಚೆನ್ನಾಗಿ ಗಟ್ಟಿಯಾಗಿ ಹಿಟ್ಟು ನಾದ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ ನಾನು ಯಾವ ರೀತಿ ಕಲಿಸ್ಕೊಳ್ತಾ ಇದ್ದೀನಿ ಹಿಟ್ಟು ಅಂತ, ಅದೇ ರೀತಿ ಕಲಿಸ್ಕೊಳ್ಬೇಕು. ಇದು ಎಷ್ಟು ಗಟ್ಟಿ ಇರುತ್ತೋ ಅಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಮೆತ್ತಗಾದಷ್ಟು ಚಕ್ಲಿ ಕೂಡ ಮೆತ್ತಗಾಗ್ಬಿಡುತ್ತೆ, ಕ್ರಿಸ್ಪಿನೆಸ್ ಇರೋದಿಲ್ಲ. ಈಗ ನಾನು ಹಿಟ್ಟು ಕಲಿಸ್ಕೊಳ್ಳೋದಾಯಿತು. ನೋಡ್ತಾ ಇದ್ದೀರಾ ಎಷ್ಟು ಚೆಂದ ಹಿಟ್ಟು ನಾದ್ಕೊಂಡಿದ್ದೀನಿ ಅಂತ. ಈಗ ನಾನು ಚಕ್ಲಿ ಪಾತ್ರೆ ತಗೊಳ್ತಾ ಇದ್ದೀನಿ.
ಈ ಹಿಟ್ಟು ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಚಕ್ಲಿ ಪಾತ್ರೆ ತೊಗೊಂಡು ಅದಕ್ಕೆ ನಾನೀಗ ಸ್ವಲ್ಪ ಎಣ್ಣೆನ ಹಚ್ಕೊಳ್ತಾ ಇದ್ದೀನಿ ಒಳಗಡೆ, ಯಾಕೆಂದರೆ ಹಿಟ್ಟು ಪಾತ್ರೆಗೆ ಅಂಟ್ಕೊಳ್ಬಾರ್ದು ಅಂತ ಹೇಳಿಬಿಟ್ಟು. ಎಲ್ಲದಕ್ಕೂ ನೀಟಾಗಿ ಎಣ್ಣೆ ಸವರಿಸ್ಕೊಳ್ಳೋದ್ರಿಂದ ಹಿಟ್ಟು ಪಾತ್ರೆಗೆ ಅಂಟ್ಕೊಳ್ಳೋದೇನೆ ಚಕ್ಲಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ರೀತಿ ಎಣ್ಣೆ ಹಚ್ಕೊಳ್ಬೇಕು ಕಂಪಲ್ಸರಿ. ಯಾವುದೇ ರೀತಿ ಪಾತ್ರೆ ಉಪಯೋಗಿಸಿದ್ರೂ ಮೊದಲಿಗೆ ಎಣ್ಣೆ ಹಚ್ಕೊಳ್ಳೋದು ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ನಾನು ಪಾತ್ರೆಗೆ ಹಿಟ್ಟನ್ನು ತುಂಬ್ಕೊಳ್ತಾ ಇದ್ದೀನಿ. ನನ್ನ ಹತ್ರ ಥ್ರೆಡ್ಡಿಂಗ್ ಮಾಡೋದಿದೆ, ತಿರುಗಿಸೋದು. ಹಾಗಾಗಿ ಅದು ಮೇಲ್ಗಡೆ ಪಾತ್ರೆಗೂ ಸಹ ನಾನು ಸ್ವಲ್ಪ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ, ಈ ರೀತಿ ಹಚ್ಚಿ ಕ್ಯಾಪ್ನ ಚೆನ್ನಾಗಿ ಮುಚ್ಕೋಬೇಕು. ಇದು ಚೆನ್ನಾಗಿ ಕ್ಲೋಸ್ ಆಗಿಲ್ಲ ಅಂದರೆ ನಾವು ಚಕ್ಲಿ ತಿರುಗಿಸುವಾಗ ಒಂದೊಂದು ಸಾರಿ ಓಪನ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದನ್ನು ಗಟ್ಟಿಯಾಗಿ ಚೆನ್ನಾಗಿ ಕರೆಕ್ಟ್ ತಿರುಗಿಸ್ಕೊಳ್ಬೇಕು. ಈ ರೀತಿ ಟೈಟ್ ಮಾಡಿಕೊಂಡು ಈಗ ಚಕ್ಲಿ ಮಾಡ್ತಾಯಿದ್ದೀನಿ. ನಾನು ಬೆಣ್ಣೆ ಮುರುಕು ಮಾಡೋದ್ರಿಂದ ಈ ಚಕ್ಲಿಗಳು ನೀಟಾಗಿ ಗುಂಡಕ್ಕೆ ಬಂದಿಲ್ಲ, ಚಕ್ಲಿ ಆಕಾರದಲ್ಲಿ ಬರೋದಿಲ್ಲ. ಯಾಕಂದರೆ ಅದು ಮಧ್ಯ ಮಧ್ಯದಲ್ಲೇ ಮುರ್ಕೊಳ್ತಾ ಇತ್ತು, ಅಂದರೆ ಬಿರುಕು ಬಿಡ್ತಾ ಇತ್ತು. ಹಾಗಾಗಿ ನಾನು ಆದ್ರೂ ಸುಮ್ಮನೆ ಟ್ರೈ ಮಾಡ್ತಾಯಿದ್ದೆ ನೀಟಾಗಿ ಬರುತ್ತಾ ಅಂತ. ಬಟ್ ಇದು ಬೆಣ್ಣೆ ಮುರುಕ ಆಗಿರೋದ್ರಿಂದ ಇದು ನಾವು ಎಷ್ಟೇ ನೀಟಾಗಿ ಹಾಕಿದ್ರೂ ನೀಟಾಗಿ ಚಕ್ಲಿ ಶೇಪ್ ಬರೋದಿಲ್ಲ. ನಾನಿಲ್ಲಿ ಒಂದು ಎಣ್ಣೆ ಪ್ಯಾಕೆಟ್ ಮೇಲೆ ಚಕ್ಲಿಗಳನ್ನ ತೀಡ್ತಾ ಇದ್ದೀನಿ, ಯಾಕಂದರೆ ತೆಕ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು. ಪ್ಲೇಟ್ ಮೇಲೆ ಹಾಕಿದಾಗ ನೀಟಾಗಿ ತೆಕ್ಕೊಳ್ಳೋಕ್ಕೆ ಬರೋದಿಲ್ಲ, ಸ್ವಲ್ಪ ಕಷ್ಟ ಅನಿಸುತ್ತೆ. ಹಾಗಾಗಿ ಈ ರೀತಿ ಕವರ್ ಮೇಲೆ ಮಾಡೋದ್ರಿಂದ ಈಸಿಯಾಗಿ ತೆಕ್ಕೊಳ್ಬೋದು. ಹಾಗಾಗಿ ನಾನು ಕವರ್ ಮೇಲೆ ಟ್ರೈ ಮಾಡಿದೆ. ನೋಡ್ತಾ ಇದ್ದೀರಾ ಇದು ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು. ಆದ್ರೂ ಈಗ ಒಂದು ಪಾತ್ರೆಯಲ್ಲಿ ನಾನು ಎಣ್ಣೆ ಕಾಯಕ್ಕಿಟ್ಟಿದ್ದೆ. ಈ ಕಾದಿರೋ ಎಣ್ಣೆಗೆ ನಾನು ಈಗಾಗಲೇ ಮಾಡಿರೋ ಚಕ್ಲಿನ ಹಾಕ್ತಾಯಿದ್ದೀನಿ. ಹಾಕುವಾಗ ಗುಂಡು ಗುಂಡಕ್ಕೇ ಹಾಕಿದೆ ನಾನು ಚಕ್ಲಿ ಶೇಪಲ್ಲಿ. ಬಟ್ ಕರೆದ ಮೇಲೆ ಅದು ಪೀಸ್ಗಳಾಗಿದ್ವು. ನೀವು ಟೆನ್ಷನ್ ಮಾಡ್ಕೋಬೇಡಿ ಮತ್ತು ಕನ್ಫ್ಯೂಸ್ ಆಗಬೇಡಿ, ಅಯ್ಯೋ ಇದೇನು ಹಾಳಾಯ್ತಾ ಅಂತ. ಇದು ಬೆಣ್ಣೆ ಮುರುಕಾಗಿರೋದ್ರಿಂದ ಅವು ಪೀಸ್ ಥರನೇ ಬರೋದು, ಮುರಿದೋಗಿರೋ ಥರನೇ ಬರುತ್ತೆ. ನೀವು ಬೇಕ್ರಿಗಳಲ್ಲೆಲ್ಲ ನೋಡಿರ್ತೀರ. ಹಾಗಾಗಿ ಇದು ನಾವು ಯಾವುದೇ ರೀತಿ ಎಷ್ಟೇ ಚೆಂದ ಶೇಪ್ ಕೊಟ್ರೂ ಅದು ಪೀಸ್ಗಳಾಗಿಯೇ ಬರುತ್ತೆ. ಹಾಗಾಗಿ ಈಗ ನಾನು ಇಷ್ಟು ರೌಂಡ್ ಶೇಪಲ್ಲಿರೋದು ಹಾಕಿದ್ರೂ ಅದು ಆಮೇಲೆ ಪೀಸ್ಗಳಾಗಿಯೇ ಬರುತ್ತೆ.
ಈಗ ನೀವು ನೋಡ್ತಾ ಇದ್ದೀರಾ, ಚಕ್ಲಿನ ಎಣ್ಣೆಗೆ ಹಾಕಿದವಾಗ ತುಂಬ ಬಬಲ್ಸ್ ಇತ್ತು. ಚಕ್ಲಿ ಕರ್ದಂಗೆ ಅದು ಫ್ರೈ ಆಗ್ತಿದ್ದಂಗೆ ಬಬಲ್ಸ್ ಕಡಿಮೆ ಆಗ್ತಾ ಬರುತ್ತೆ. ಬಬಲ್ಸ್ ಹೆಂಗೆ ಕಮ್ಮಿ ಆಗುತ್ತೆ ಆಗಲೇ ತಿಳ್ಕೊಬೇಕು ನಾವು ಚಕ್ಲಿ ಫ್ರೈ ಆಗ್ತಾ ಇದೆ ಅಂತ. ಈಗ ನೋಡ್ತಾ ಇದ್ದೀರಾ, ಮೊದಲಿಗೂ ಮತ್ತು ಈಗೂ ನೋಡಿದರೆ ಡಿಫ್ರೆನ್ಸ್ ಕಾಣ್ತಾ ಇದೆ. ತಕ್ಕ ಮಟ್ಟಿಗೆ ಕಮ್ಮಿ ಆಯಿತು. ಸೊ ಈ ರೀತಿ ನಾನು ತಿರುಗಿಸಿ ಕರಿಯೋಕ್ಕೆ ಹೋದೆ. ಆದ್ರೂ ಅದು ಒಳಗಡೆ ಬೆಂದಿರುತ್ತೆ, ಯಾಕಂದರೆ ಆಲ್ರೆಡಿ ಅಲ್ಲೆಲ್ಲ ಪೀಸ್ಗಳಾಗೋಗಿರುತ್ತಲ್ವ, ಎಣ್ಣೆ ಚೆನ್ನಾಗಿದ್ದವಾಗ ಅದು ನೀಟಾಗಿ ಫ್ರೈ ಆಗುತ್ತೆ. ಈಗ ನೋಡ್ತಾ ಇದ್ದೀರಾ ಆಲ್ರೆಡಿ ಚಕ್ಲಿ ಎಷ್ಟು ಕ್ರಿಸ್ಪಿಯಾಗಿ ಫ್ರೈ ಆಗ್ತಾ ಇದೆ ಅಂತೇಳಿ. ಹಂಗೆ ಬಬಲ್ಸು ಕೂಡ ಕಡಿಮೆ ಆಗಿದೆ. ಇದರರ್ಥ ಚಕ್ಲಿ ನೀಟಾಗಿ ಫ್ರೈ ಆಗಿದೆ ಅಂದಾಗ ಅಂದರ್ಥ ಆಯಿತು. ಈಗ ಇದನ್ನು ತೆಕ್ಕೊಳ್ಬೇಕು. ಇದನ್ನು ಜಾಸ್ತಿ ಕೆಂಪು ಆಗೋವರೆಗೂ ಕರ್ಕೊಳ್ಬಾರ್ದು. ತುಂಬ ಕೆಂಪಗಾದರೆ ಅದು ಒತ್ತೋಗಿರೋ ಥರ ಟೇಸ್ಟ್ ಬರುತ್ತೆ. ಹಾಗಾಗಿ ಲೈಟ್ ಗೋಲ್ಡನ್ ಕಲರ್ ಬಂದಾಗಲೇ ನಾವು ತಕ್ಕೊಂಬಿಡಬೇಕು. ಈ ಟೈಮಲ್ಲಿ ಸ್ವಲ್ಪ ಗ್ಯಾಸಿನ ಫ್ಲೇಮ್ ಕಡಿಮೆ ಇಟ್ಕೊಂಡ್ರೆ ಚೆಂದ, ಇಲ್ಲಾಂದರೆ ಒತ್ತೋಗ್ಬಿಡ್ತವೆ ಪೀಸ್ ಪೀಸ್ ಚಿಕ್ಕ ಪೀಸ್ಗಳಿರೋದು. ನೋಡ್ತಾ ಇದ್ದೀರಾ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಇಲ್ಲಿ ಗೊತ್ತಾಗ್ತಾಯಿದೆ ಎಷ್ಟು ನೀಟಾಗಿ ಚಕ್ಲಿ ಬಂದಿದೆ ಅಂತ. ಇಲ್ಲಿ ಇನ್ನೊಂದು ಥರ ನಾನು ಚಕ್ಲಿ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಇದು ಡೈರೆಕ್ಟಾಗಿ ಪಾತ್ರೆಯಲ್ಲೇ ಚಕ್ಲಿ ಬಿಡೋದು. ನಾನು ಆಲ್ಮೋಸ್ಟ್ ಇದೇ ರೀತಿಯೇ ಮಾಡ್ಕೊಳ್ತೀನಿ ಬೆಣ್ಣೆ ಮುರುಕು ಮಾಡಿದಾಗೆಲ್ಲ, ಯಾಕಂದರೆ ಅದಕ್ಕೆ ಯಾವುದೇ ರೀತಿ ಶೇಪ್ ಕೊಡೋ ಅವಶ್ಯಕತೆ ಇರೋದಿಲ್ಲ. ನಾವು ಯಾವುದೇ ಶೇಪ್ ಕೊಟ್ರೂ ಅದು ಮುರಿದೋಗ್ಬಿಡುತ್ತಲ್ಲ, ಹಾಗಾಗಿ ನಾನು ಡೈರೆಕ್ಟ್ ಈ ಪಾತ್ರೆಗೇ ಚಕ್ಲಿನ ಬಿಟ್ಕೊಂಡ್ಬಿಡ್ತೀನಿ. ಈ ರೀತಿ ಮಾಡೋದ್ರಿಂದ ಈಸಿ ಅನಿಸುತ್ತೆ ಮತ್ತು ಟೈಮ್ ಕೂಡ ಸೇವ್ ಆಗುತ್ತೆ. ಹಾಗಾಗಿ ನಿಮಗೂ ಗೊತ್ತಾಗಲಿ ಅಂತ ಈ ರೀತಿ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ನನ್ನ ಚಕ್ಲಿ ರೆಡಿ ಆಯಿತು. ನೋಡ್ತಿದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮತ್ತು ನಿಮ್ಗೆ ಒಂದೆರಡು ಪೀಸ್ಗಳನ್ನ ಮುರಿದು ಕೂಡ ತೋರಿಸ್ತೀನಿ, ಎಷ್ಟು ಸಾಫ್ಟಾಗಿ ಮತ್ತು ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ನೋಡ್ತಾ ಇದ್ದೀರಾ ಎಷ್ಟು ಈಸಿಯಾಗಿ ಅದು ಮುರಿತಾ ಇದೆ. ನಾನು ಯಾವುದೇ ರೀತಿಯ ಎಫರ್ಟ್ ಹಾಕ್ತಾಯಿಲ್ಲ, ಪ್ರೆಷರ್ ಕೂಡ ಕೊಡ್ತಾಯಿಲ್ಲ. ಜಸ್ಟ್ ಹಿಂಗೆ ಪ್ರೆಸ್ ಮಾಡಿದ್ರೇ ಮುರಿದೋಗ್ತಾ ಇದೆ. ತುಂಬ ಚೆನ್ನಾಗಿ ಆಗಿದೆ ಈ ಚಕ್ಲಿ. ನೀವು ಸಹ ಈ ನಾನು ಮಾಡಿರೋ ವಿಧಾನ ಬಳಸ್ಕೊಂಡು ಮನೆಯಲ್ಲಿ ಮಾಡಿ ಫ್ಯಾಮಿಲಿ ಜೊತೆ ತಿಂದು ಎಂಜಾಯ್ ಮಾಡಿ. Thank you.